ದಾವಣಗೆರೆ ವಿಶ್ವವಿದ್ಯಾಲಯ ಬಿ ಎ ಆರನೇ ಸೆಮಿಸ್ಟರ್ ಇತಿಹಾಸ ವಿಷಯದ ಕರ್ನಾಟಕ ಇತಿಹಾಸ ಪತ್ರಿಕೆಯಲ್ಲಿ ನಾವೀಗ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಬಗ್ಗೆ ನೋಡೋಣಂತೆ. ನಾನು ಎಸ್ ಬಿ ಶಿವಪ್ರಸಾದ್, ಸಹಾಯಕ ಇತಿಹಾಸ ಪ್ರಾಧ್ಯಾಪಕರು, ಎಚ್ ಪಿ ಪಿ ಸಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಚಳ್ಳಕೆರೆ. ನಾಲ್ವಡಿ ಕೃಷ್ಣರಾಜ ಒಡೆಯರವರು ಸಾವಿರದ ಎಂಟುನೂರ ತೊಂಬತ್ತೈದರಿಂದ ಸಾವಿರದ ಒಂಬೈನೂರ ನಲವತ್ತರವರೆಗೆ ಮೈಸೂರು ಸಂಸ್ಥಾನದ ಮಹಾರಾಜರಾಗಿದ್ದರು. ಇವರು ಸಾವಿರದ ಎಂಟುನೂರ ಎಂಬತ್ನಾಲ್ಕು ಜೂನ್ ನಾಲ್ಕರಂದು ಮೈಸೂರಿನಲ್ಲಿ ಜನಿಸಿದರು. ಇವರ ತಂದೆ ಮೈಸೂರಿನ ಅರಸರಾಗಿದ್ದಂತಹ ಹತ್ತನೇ ಚಾಮರಾಜ ಒಡೆಯರ್ ಮತ್ತು ಇವರ ತಾಯಿ ಮಹಾರಾಣಿಯವರಾದಂಥ ವಾಣಿವಿಲಾಸ ಮಹಾರಾಣಿಯವರು. ಇವರಿಗೆ ಸಾವಿರದ ಎಂಟುನೂರ ತೊಂಬತ್ತ ನಾಲ್ಕರಲ್ಲಿ ಸಾವಿರದ ಎಂಟುನೂರ ತೊಂಬತ್ತ ನಾಲ್ಕು ಡಿಸೆಂಬರ್ನಲ್ಲಿ ಹತ್ತನೇ ಚಾಮರಾಜ ಒಡೆಯರವರು ಮರಣ ಹೊಂದಿದರು. ಸಾವಿರದ ಎಂಟುನೂರ ತೊಂಬತ್ತೈದು ಫೆಬ್ರವರಿ ಒಂದರಂದು ಬ್ರಿಟಿಷರ ಅನುಮತಿಯೊಂದಿಗೆ ಇವರನ್ನು ಸಿಂಹಾಸನಕ್ಕೆ ತರಲಾಯಿತು. ಆದರೆ ಇವರು ಅಪ್ರಾಪ್ತ ವಯಸ್ಕರಾಗಿದ್ದರಿಂದ ಇವರಿಗೆ ಹದಿನೆಂಟು ವರ್ಷ ಪೂರ್ಣ ಆಗುವವರೆಗೆ, ಅಂದರೆ ಸಾವಿರದ ಒಂಬೈನೂರ ಎರಡು ಫೆಬ್ರವರಿವರೆಗೆ ಇವರು ಮೈಸೂರಿನ ಪ್ರಜಾಪ್ರ ರಾಜಪ್ರತಿನಿಧಿ ಸಭೆಯ ಅಡಿಯಲ್ಲಿ ರಾಜರಾಗಿ ಮುಂದುವರಿಬೇಕಾಯಿತು. ಈ ಒಂದು ಅವಧಿಯಲ್ಲಿ ಇವರಿಗೆ ಶಿಕ್ಷಣವನ್ನು ನೀಡಲಾಯಿತು. ಅರಮನೆಯಲ್ಲಿ ಖಾಸಗಿಯಾಗಿ ಶಿಕ್ಷಣವನ್ನು ಒದಗಿಸಲಾಯಿತು. ಸ್ಟುವರ್ಟ್ ಫ್ರೇಸರ್ ಅನ್ನೋ ಒಬ್ಬ ಇಂಗ್ಲಿಷ್ ಅಥವಾ ಆಂಗ್ಲ ಉಪನ್ಯಾಸಕ ಇವರ ಗುರುಗಳಾಗಿದ್ದರು. ಇವರು ಕನ್ನಡ, ಸಂಸ್ಕೃತ, ಪರ್ಷಿಯನ್, ಇಂಗ್ಲಿಷ್, ಫ್ರೆಂಚ್ ಮುಂತಾದಂತಹ ಭಾಷೆಗಳಲ್ಲಿ ಸಾಕಷ್ಟು ಪಾಂಡಿತ್ಯವನ್ನು ಪಡೆದಿದ್ದರು. ಒಬ್ಬ ವಿದ್ವಾಂಸರಾಗಿದ್ದಂಥ ಮಹಾರಾಜರು ಸಹ ಹೌದು. ಸಾವಿರದ ಒಂಬೈನೂರ ಎರಡರಿಂದ ಸಾವಿರದ ಒಂಬೈನೂರ ನಲವತ್ತರವರೆಗೆ ಇವರ ನೇರ ಆಡಳಿತ ಇದ್ದಿದ್ದನ್ನು ನಾವು ಕಾಣ್ತೇವೆ. ಸಾವಿರದ ಒಂಬೈನೂರ ನಲವತ್ತು ಆಗಸ್ಟ್ ಮೂರರಲ್ಲಿ ಇದ್ದಕ್ಕಿದ್ದಂತೆ ಅನಾರೋಗ್ಯಕ್ಕೆ ತುತ್ತಾಗಿ ಇವರು ಮರಣ ಹೊಂದಿದರು. ಇವರ ಅವಧಿಯಲ್ಲಿ ಎಂಟು ಜನ ದಿವಾನರಾಗಿ ಸೇವೆಯನ್ನು ಸಲ್ಲಿಸಿದರು. ಅವರಂದರೆ K Seshadri Iyer, P N Krishnamurthy, V P Madhavarao, T Anandrao, M Visvesvaraya, M Kantharaj Urs, A R Banerjee ಮತ್ತು ಮಿರ್ಜಾ ಇಸ್ಮಾಯಿಲ್. ಅದರಲ್ಲಿ ಶೇಷಾದ್ರಿ ಅಯ್ಯರ್, ವಿಶ್ವೇಶ್ವರಯ್ಯ ಹಾಗೂ ಮಿರ್ಜಾ ಇಸ್ಮಾಯಿಲ್ರವರ ಅವಧಿಯಲ್ಲಿ ಸಾಕಷ್ಟು ಮಹತ್ವಪೂರ್ಣ ಪ್ರಗತಿಗಳಾಗಿದ್ದನ್ನು ನಾವು ಮುಂದಿನ ಅಧ್ಯಾಯಗಳಲ್ಲಿ ಪ್ರತ್ಯೇಕವಾಗಿ ನೋಡ್ತೇವೆ. ಈ ಒಟ್ಟಾರೆ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಸಾಧನೆಗಳು ಅಥವಾ ಕೊಡುಗೆಗಳು ಅಂತ ನಾವು ಗುರುತಿಸೋದಾದರೆ, ಈ ಎಲ್ಲ ದಿವಾನರ ಅವಧಿಯಲ್ಲಿ ಕೈಗೊಂಡಂತಹ ಕ್ರಮಗಳನ್ನು ಮತ್ತು ಸುಧಾರಣೆಗಳನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರವರ ಸಾಧನೆಗಳು ಅಂತ ನಾವು ಅಭಿಪ್ರಾಯ ಪಡಬಹುದಾಗಿದೆ. ಸುಮಾರು ನಲವತ್ತು ವರ್ಷಗಳ ಇವರ ಆಡಳಿತದಲ್ಲಿ ಆದಂತಹ ಬದಲಾವಣೆಗಳನ್ನು ಮತ್ತು ಸುಧಾರಣೆಗಳನ್ನು ಅದರ ಒಂದು ಅವಲೋಕನವನ್ನು ನಾವಿಲ್ಲಿ ನೋಡುವಂತೆ, ಒಂದು ಪಕ್ಷಿ ನೋಟದ ರೀತಿಯಲ್ಲಿ ಅವಲೋಕನವನ್ನು ನೋಡುವಂತೆ. ಮೈಸೂರು ಸಂಸ್ಥಾನ ಸಂಪೂರ್ಣವಾಗಿ ಆಧುನೀಕರಣಗೊಂಡು ಎಲ್ಲ ಕ್ಷೇತ್ರಗಳಲ್ಲಿ ಸರ್ವತೋಮುಖವಾಗಿ ಅಭಿವೃದ್ಧಿಯನ್ನು ಸಾಧಿಸಿದ್ದು ಇವರ ಆಡಳಿತದ ನಲವತ್ತು ವರ್ಷದ ಅವಧಿಯಲ್ಲಿ. ಅದರಲ್ಲಿ ಅತ್ಯಂತ ಪ್ರಮುಖವಾದಂತಹ ಹಂತಗಳನ್ನು ಅಥವಾ ಕ್ರಮಗಳನ್ನು ನಾವಿಲ್ಲಿ ಮೆಲುಕು ಹಾಕೋಣಂತೆ. ಸಾವಿರದ ಒಂಬೈನೂರ ಏಳರಲ್ಲಿ ನ್ಯಾಯ ನ್ಯಾಯ ವಿಧಾಯಕ ಸಭೆಯನ್ನು ಪ್ರಾರಂಭಿಸಲಾಯಿತು.
ಪ್ರಜಾಪ್ರತಿನಿಧಿ ಸಭೆ ಅದು ಕೆಳಮನೆ ಆದರೆ ನ್ಯಾಯವಿಧಾಯಕ ಸಭೆ ಇದು ಮೇಲ್ಮನೆಯ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇತ್ತು. ಈ ರೀತಿ ಎರಡು ಸದನಗಳ ಮುಖಾಂತರ ಪ್ರಜೆಗಳ ಮತ್ತು ಪ್ರಜೆಗಳ ಪರವಾಗಿರ್ತಕ್ಕಂಥ ಪ್ರಜಾಭಿಪ್ರಾಯದ ಅನುಗುಣವಾದ ಆಡಳಿತವನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರವರು ಒದಗಿಸೋದಕ್ಕೆ ಕ್ರಮವನ್ನು ಕೈಗೊಂಡಂತಾಯಿತು. ಅಷ್ಟೇ ಅಲ್ಲ, ಹಲವಾರು ಅಧಿನಿಯಮಗಳನ್ನು ಸಹ ಜಾರಿಗೊಳಿಸ್ತಾ ಇದ್ದಾರೆ. ಹಲವಾರು ಕಾಯ್ದೆಗಳು, ಕಾನೂನುಗಳನ್ನು ಹಾಗೂ ಅಧಿನಿಯಮಗಳನ್ನು ಇವರ ಅವಧಿಯಲ್ಲಿ ಜಾರಿಗೊಳಿಸ್ತಾ ಇತ್ತು. ತಾಲೂಕು ಪಂಚಾಯತ್ ಕಾಯ್ದೆಗಳು, ಶಿಕ್ಷಣದ ಕಾಯ್ದೆಗಳು, ಕೈಗಾರಿಕಾ ಆಯೋಗಗಳು ಈ ರೀತಿ ಸ್ಥಾಪನೆ ಮಾಡೋ ಮುಖಾಂತರ ಆಡಳಿತಾತ್ಮಕವಾಗಿ ಸಾಕಷ್ಟು ಶಿಸ್ತುಬದ್ಧ ವ್ಯವಸ್ಥೆಯನ್ನು ಇವರು ಇವರ ಅವಧಿಯಲ್ಲಿ ರೂಪಿಸಲಾಯಿತು. ಕೃಷಿ ಕ್ಷೇತ್ರದಲ್ಲಿ ಅತ್ಯಂತ ಮಹತ್ವಪೂರ್ಣವಾದ ಬೆಳವಣಿಗೆಗಳು ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಕೃಷ್ಣರಾಜ ಸಾಗರ ಅಣೆಕಟ್ಟಿನ ಮೊದಲನೇ ಹಂತ ಪೂರ್ಣವಾಗಿದ್ದು, ಸಾವಿರದ ಒಂಬೈನೂರ ಇಪ್ಪತ್ತೆರಡರಷ್ಟೊತ್ತಿಗೆ ಕೃಷ್ಣರಾಜ ಸಾಗರ ಅಣೆಕಟ್ಟಿನ ಕಾಮಗಾರಿ ಸಂಪೂರ್ಣವಾಗಿ ಮುಕ್ತಾಯಗೊಳಿಸಲಾಗಿದ್ದು ಇವರ ಅವಧಿಯಲ್ಲೇ. ನೀರಾವರಿಗೆ ಪ್ರಮುಖ ನಾಲೆಗಳು ಆದಂತಹ ಇರ್ವಿನ್ ನಾಲೆ, ವರುಣಾ ನಾಲೆ ಮತ್ತು ವಾಣಿವಿಲಾಸ ಅಣೆಕಟ್ಟು, ಮಾರ್ಕೋನಹಳ್ಳಿ ಜಲಾಶಯ, ಅಂಜನಾಪುರ ಜಲಾಶಯ ಇಂತಹ ಹಲವಾರು ಬೃಹತ್ ಅಣೆಕಟ್ಟುಗಳು ನಿರ್ಮಾಣ ಆಗಿದ್ದು ಈ ಒಂದು ಅವಧಿಯಲ್ಲಿ. ಬೆಂಗಳೂರು, ಮೈಸೂರು, ಭದ್ರಾವತಿ ಮತ್ತು ಮಂಡ್ಯ ನಗರಗಳಲ್ಲಿ ಹಲವಾರು ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡಲಾಯಿತು. ನಾವು ಇದ್ರ ಬಗ್ಗೆ ಮುಂದಿನ ತರಗತಿಗಳಲ್ಲಿ ವಿವರವಾಗಿ ನೋಡ್ತೇವೆ. ಬೆಂಗಳೂರಿನಲ್ಲಿ Mysuru lamps, Mysuru soaps, chemical ಫ್ಯಾಕ್ಟ್ರಿಗಳು, ಬಟ್ಟೆ ಮಿಲ್ಗಳು, ಅದೇ ರೀತಿ ಮೈಸೂರಿನಲ್ಲಿ ಕೃಷ್ಣರಾಜೇಂದ್ರ ಮಿಲ್ಲು, ಖಾದಿ ಘಟಕಗಳು, soap factory, edible oil factory ಇಂಥ ಮುಂತಾದ ಕೈಗಾರಿಕೆಗಳು ಮೈಸೂರಿನಲ್ಲಿ. ಭದ್ರಾವತಿಯಲ್ಲಿ ಐರನ್ ಅಂಡ್ ಸ್ಟೀಲ್ ಫ್ಯಾಕ್ಟ್ರಿ, ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ, ಪೇಪರ್ ಕಾಗದದ ಕಾರ್ಖಾನೆ, ಮಂಡ್ಯದಲ್ಲಿ ಸಕ್ಕರೆ ಕಾರ್ಖಾನೆ ಇಂಥವು ಸಾಕಷ್ಟು ಸಂಖ್ಯೆಯಲ್ಲಿ ಈ ಅವಧಿಯಲ್ಲಿ ಆರಂಭ ಆದವು. ಇನ್ನು ಚಿನ್ನದ ಗಣಿಗಾರಿಕೆ, ತಾಮ್ರದ ಗಣಿಗಾರಿಕೆ ಮತ್ತು ಮ್ಯಾಂಗನೀಸ್ ಗಣಿಗಾರಿಕೆಗಳು ಈ ಅವಧಿಯಲ್ಲಿ ಆರಂಭಗೊಂಡು ವಿದ್ಯುತ್ ಉತ್ಪಾದನೆ ಇಡೀ ಭಾರತದಲ್ಲೇ ಮೊಟ್ಟ ಮೊದಲ ಬಾರಿಗೆ ಮೈಸೂರಿನಲ್ಲಿ ಅದು ಆರಂಭ ಆಯಿತು. ಅಷ್ಟೇ ಅಲ್ಲ, ಈ ರೀತಿ ಉತ್ಪಾದನೆ ಆದಂತಹ ವಿದ್ಯುತ್ತನ್ನು ಗಣಿಗೆ, ಚಿನ್ನ, ಕೋಲಾರದ ಚಿನ್ನದ ಗಣಿಗೆ, ನಂತರ ನಗರಗಳಿಗೆ ಹಾಗೂ ಗ್ರಾಮಗಳಿಗೆ ಪೂರೈಕೆ ಮಾಡಲಾಯಿತು. ವಾಣಿಜ್ಯ ಕ್ಷೇತ್ರದಲ್ಲಿ ಅತ್ಯಂತ ಮಹತ್ವಪೂರ್ಣ ಕೊಡುಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರದು ನಾವಿಲ್ಲಿ ಗಮನಿಸೋದು ಇಂದಿನ ಸಾವಿರದ ಒಂಬೈನೂರ ಹದಿನಾರು ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಸಾವಿರದ ಒಂಬೈನೂರ ಹದಿಮೂರು ಆಗಸ್ಟ್ ಅಕ್ಟೋಬರ್ ಎರಡರಂದು ಸಾವಿರದ ಒಂಬೈನೂರ ಹದಿಮೂರು ಅಕ್ಟೋಬರ್ ಎರಡರಂದು ಸ್ಥಾಪನೆ ಆದಂತಹ ಮೈಸೂರು ಬ್ಯಾಂಕ್ ಲಿಮಿಟೆಡ್ ಅಥವಾ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ಅಂತ ನಂತರ ಏನು ಹೆಸರು ಪಟ್ಟಿತ್ತಲ್ಲ, ಆ ಬ್ಯಾಂಕ್ನ ಸ್ಥಾಪನೆ ಇವರ ಒಂದು ಕೊಡುಗೆಯಾಗಿದೆ. ಆಡಳಿತಕ್ಕೋಸ್ಕರ ಆರ್ಥಿಕ ಸಮಿತಿಗಳನ್ನು ನೇಮಕ ಮಾಡಲಾಗಿತ್ತು. ಅಷ್ಟೇ ಅಲ್ಲ, ಆಯವ್ಯಯ ಹಾಗೂ ಲೆಕ್ಕಪತ್ರ ತನಿಖಾ ವರದಿಗಳನ್ನು ಪ್ರಜಾಪ್ರತಿನಿಧಿ ಸಭೆಗಳ ಮುಂದೆ ಇಟ್ಟು ಅವುಗಳನ್ನು ಚರ್ಚೆಗೆ ಒಳಪಡಿಸಲಾಗ್ತಾ ಇತ್ತು. ಶಿಕ್ಷಣ ಕ್ಷೇತ್ರದಲ್ಲಾದಂತಹ ಅತ್ಯಂತ ಕ್ರಾಂತಿಕಾರಿ ಬದಲಾವಣೆ ಸಾವಿರದ ಒಂಬೈನೂರ ಹದಿನಾರರಲ್ಲಿ ಮೈಸೂರಿನಲ್ಲಿ ಸ್ಥಾಪನೆಯಾದಂತಹ ಮೈಸೂರು ವಿಶ್ವವಿದ್ಯಾಲಯ. ದಲಿತರಿಗೆ ಶಿಕ್ಷಣವನ್ನು ನೀಡೋದಕ್ಕೆ ಸರ್ಕಾರಿ ಶಾಲೆಗಳಿಗೆ ಆದೇಶವನ್ನು ನೀಡಿದ್ದು, ಸ್ತ್ರೀಯರ ಶಿಕ್ಷಣಕ್ಕೆ ಪ್ರೋತ್ಸಾಹವನ್ನು ನೀಡಿದ್ದು, ವಿದ್ಯಾರ್ಥಿ ವೇತನಗಳನ್ನು ಸ್ಥಾಪನೆ ಮಾಡಿದ್ದು, ರಾಜ್ಯದ ಮ ಸಂಸ್ಥಾನದಾದ್ಯಂತ ವಿದ್ಯಾರ್ಥಿ ನಿಲಯಗಳನ್ನು ಪ್ರಾರಂಭಿಸಿದ್ದು, ಶಾಲಾ ಕಾಲೇಜುಗಳನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಆರಂಭಿಸಲಾಯಿತು. ಕೇವಲ ಸರ್ಕಾರಿ ಶಾಲೆಗಳಷ್ಟೇ ಅಲ್ಲದೆ ಖಾಸಗಿ ಶಾಲೆ ಮತ್ತು ಕಾಲೇಜುಗಳು ಸಹ ಈ ಅವಧಿಯಲ್ಲಿ, ಈ ನಲವತ್ತು ವರ್ಷದ ಅವಧಿಯಲ್ಲಿ ವೇಗವಾಗಿ ಆರಂಭ ಆಗಿ ಮತ್ತು ಬೆಳವಣಿಗೆ ಹೊಂದಿದ್ದನ್ನು ನಾವು ಕಾಣ್ತೇವೆ.
ಕನ್ನಡ ಸಾಹಿತ್ಯ ಪರಿಷತ್ತು ಇವರ ಆಡಳಿತದ ಅವಧಿಯಲ್ಲಿ ಮತ್ತು ಇವರ ಒಂದು ಪೋಷಣೆಯಲ್ಲಿ ಆರಂಭ ಆಯಿತು. ಬೆಂಗಳೂರಿನಲ್ಲಿ ಸಾವಿರದ ಒಂಬೈನೂರ ಹದಿನೈದು ಮೇ ಮೂರರಂದು ಕನ್ನಡ ಸಾಹಿತ್ಯ ಪರಿಷತ್ತು ಸ್ಥಾಪನೆ ಆಯಿತು. ಇಡೀ ಭಾರತದಲ್ಲೇ ಮೊಟ್ಟ ಮೊದಲ ಬಾರಿಗೆ ಬೃಹತ್ ಪ್ರಮಾಣದಲ್ಲಿ ಮೀಸಲಾತಿಯನ್ನು ಬ್ರಾಹ್ಮಣೇತರರಿಗೆ ಒದಗಿಸೋದಕ್ಕೋಸ್ಕರ ಲೆಸ್ಲೆ ಸಿ ಮಿಲ್ಲರ್ ಸಮಿತಿಯನ್ನು ರಚಿಸಿ ಅದರ ಶಿಫಾರಸುಗಳನ್ನು ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಸಕ್ರಮವಾಗಿ ಜಾರಿಗೊಳಿಸಲಾಯಿತು. ಈ ನಲವತ್ತು ವರ್ಷದ ಅವಧಿಯಲ್ಲಿ ಸುಮಾರು ಒಂಬೈನೂರ ನಲವತ್ತು ಮೈಲುಗಳಷ್ಟು ಹೊಸ ರೈಲ್ವೆ ಮಾರ್ಗಗಳನ್ನು ನಿರ್ಮಾಣ ಮಾಡಲಾಯಿತು. ಅಷ್ಟೇ ಅಲ್ಲ, ಸಾಕಷ್ಟು ಹೊಸ ಇಲಾಖೆಗಳನ್ನು ಸ್ಥಾಪನೆ ಮಾಡಿ ಆಡಳಿತದ ಸುಗಮ ಆಡಳಿತದ ನಿರ್ವಹಣೆಗೆ ಇವರು ಕ್ರಮಗಳನ್ನು ಕೈಗೊಂಡರು. ಸಂಶೋಧನಾ ಸಂಸ್ಥೆಗಳ ಸ್ಥಾಪನೆ ಆದವು. ಉದಾಹರಣೆಗೆ ಬೆಂಗಳೂರಿನ ಸ್ಥಾಪನೆ ಆದಂತಹ ಭಾರತೀಯ ವಿಜ್ಞಾನ ಸಂಸ್ಥೆ, ಓರಿಯೆಂಟಲ್ ರಿಸರ್ಚ್ ಇನ್ಸ್ಟಿಟ್ಯೂಷನ್ ಮತ್ತು ಪ್ರಜೆಗಳಿಗೋಸ್ಕರ ಎಲ್ಲ ಪ್ರಮುಖ ಜಿಲ್ಲಾ ಕೇಂದ್ರಗಳಲ್ಲಿ ಹಾಗೂ ತಾಲೂಕು ಕೇಂದ್ರಗಳಲ್ಲಿ ಸರ್ಕಾರಿ ಆಸ್ಪತ್ರೆಗಳನ್ನು ನಿರ್ಮಾಣ ಮಾಡಲಾಯಿತು ಮತ್ತು ಪ್ರತಿ ಹಳ್ಳಿಗಳಲ್ಲಿ ಲೋಕಲ್ ಡಿಸ್ಪೆನ್ಸರಿಗಳನ್ನು ಅಥವಾ ಪ್ರಾಥಮಿಕ ಆರೋಗ್ಯ ಘಟಕಗಳನ್ನು ಆರಂಭಿಸಲಾಯಿತು. ಇವು ಆಡಳಿತಾತ್ಮಕವಾಗಿ ಇವರು ಅನ್ಸ ಇವರು ಕೈಗೊಂಡಂತಹ ಅಥವಾ ಇವರ ಕೊಡುಗೆಗಳಾದರೆ, ಸಾಂಸ್ಕೃತಿಕವಾಗಿ ಸಂಗೀತ ಕ್ಷೇತ್ರದಲ್ಲಿ ಸಾಕಷ್ಟು ಹೆಸರು ಮಾಡಿರೋ ವೀಣೆ ಶೇಷಣ್ಣ, ಪಿಟೀಲು ಚೌಟಯ್ಯ, ಪಿಟೀಲು ರಾಮಪ್ಪ, ಬಿಡಾರಂ ಕೃಷ್ಣಪ್ಪ, ಅದೇ ರೀತಿ ನೃತ್ಯದಲ್ಲಿ ಹೆಸರುವಾಸಿಯಾಗಿದ್ದಂತಹ ಟಿ ಸುಂದರಮ್ಮ, ಜಟ್ಟಿ ತಾಯಮ್ಮ ಇಂಥ ಹಲವಾರು ವಿದ್ವಾಂಸರು ಮತ್ತು ಪ್ರತಿಭಾನ್ವಿತರಿಗೆ ಇವರು ಆಶ್ರಯದಾತರಾಗಿದ್ದರು. ಇವರ ನಲವತ್ತು ವರ್ಷದ ಸೇವೆ ಮತ್ತು ಬ್ರಿಟಿಷ್ ಸರ್ಕಾರಕ್ಕೆ ಇವರು ನೀಡಿದಂತಹ ಕೊಡುಗೆಗಳನ್ನು ಗಮನಿಸಿ, ಅದರಲ್ಲೂ ಮೊದಲನೇ ಮಹಾಯುದ್ಧದ ಸಂದರ್ಭದಲ್ಲಿ ಮೈಸೂರು ಸಂಸ್ಥಾನದಿಂದ ಯುದ್ಧ ನಿಧಿಯನ್ನು ಸಂಗ್ರಹಿಸಿ ನೀಡಲಾಯಿತು. ಅಷ್ಟೇ ಅಲ್ಲ, ಮೈಸೂರು ಸಂಸ್ಥಾನದಿಂದ ಸೈನ್ಯವನ್ನು ಸಹ ಒದಗಿಸಿಕೊಡಲಾಯಿತು ಬ್ರಿಟಿಷರ ಪರವಾಗಿ ಮೊದಲನೇ ಮಹಾಯುದ್ಧದಲ್ಲಿ ಹೋರಾಟ ಮಾಡೋದಕ್ಕೋಸ್ಕರ. ಈ ಎಲ್ಲ ಸೇವೆಗಳ ಹಿನ್ನೆಲೆಯಲ್ಲಿ ಬ್ರಿಟಿಷ್ ಸರ್ಕಾರ ಇವರಿಗೆ ಜಿ ಸಿ ಐ ಇ ಗೌರವವನ್ನು ನೀಡಿತು. Grand Commander of Indian Empire G C I E ಇದು ನೈಟ್ಹುಡ್ ಪದವಿಯಲ್ಲಿ ಅತ್ಯಂತ ಉನ್ನತವಾದಂತಹ ಗೌರವವಾಗಿತ್ತು. ಬನಾರಸ್ ವಿಶ್ವವಿದ್ಯಾಲಯ, ಬನಾರಸ್ ಹಿಂದೂ ವಿಶ್ವವಿದ್ಯಾಲಯ ಇವರಿಗೆ ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಗೌರವ ಡಾಕ್ಟರೇಟನ್ನು ಸಹ ನೀಡಿ ಗೌರವಿಸಿತು. ಮಹಾತ್ಮ ಗಾಂಧೀಜಿಯವರು ಮೈಸೂರನ್ನು ಒಂದು ರಾಮರಾಜ್ಯ ಅಂತ ಕರೆಯೋದಕ್ಕೆ ಕಾರಣಕರ್ತರು ಈ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಈ ಒಂದು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಆಡಳಿತದ ಸುಧಾರಣೆಗಳು ಮತ್ತು ವ್ಯವಸ್ಥೆಗಳನ್ನು ಗಮನಿಸಿ ಗಾಂಧೀಜಿಯವರು ಇವರನ್ನು ರಾಜರ್ಷಿ ಅಂತ ಸಹ ಕರೆದಿದ್ದರು. ಇಂತಹ ಕೊಡುಗೆಗಳನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಅವಧಿಯಲ್ಲಿ ನಾವು ಕಾಣಬಹುದಾಗಿದೆ. ಧನ್ಯವಾದಗಳು.